ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ನ ನಾಯಕತ್ವ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡಲು ವಹಿಸಿಕೊಂಡು 100 ವರ್ಷ ಆಗಿದೆ. 100 ವರ್ಷದ ನಂತರ ಮತ್ತೆ ಇವತ್ತು ನಮ್ಮ karnataka ರಾಜ್ಯದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆ ಗಾಂಧೀಜಿಯವರು ಕೂತಂತ ಜಾಗದಲ್ಲಿ ಇವತ್ತು ಅವರು ಕೂತಿದ್ದಾರೆ. ಇದು ಅವ್ರಿಗೂ ಕೂಡ ಒಂದು ದೊಡ್ಡ ಸೌಭಾಗ್ಯ. ಮಲ್ಲಿಕಾರ್ಜುನ್ ಖರ್ಗೆ ಅವರ ಜೊತೆಯಲ್ಲಿ ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು, ಪ್ರಿಯಾಂಕಾ ಗಾಂಧಿ ಅವರು, ರಾಜ್ಯದ ಎಲ್ಲ ಕಾಂಗ್ರೆಸ್ನ ಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಇವತ್ತು ಈ ಸಭೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಐತಿಹಾಸಿಕ ನಿರ್ಣಯವನ್ನ ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ಈ karnataka ರಾಜ್ಯಕ್ಕೆ ಅಧಿಕಾರ ತರಬೇಕಾದ್ರೆ ಇದೇ ಗಾಂಧಿ ಬಾವಿಯಿಂದ ನನ್ನ belagavi ಹೆಣ್ಮಕ್ಳು, ಮಹಿಳಾ ಕಾಂಗ್ರೆಸ್ನ ಹೆಣ್ಮಕ್ಳು ನೀರನ್ನ ತೆಗೆದು ರಸ್ತೆಗೆ ಚೆಲ್ಲಿ ಕಸ ಗುಡಿಸಿ ಈ ರಾಜ್ಯಕ್ಕೆ ಅಧಿಕಾರ ತಂದಂತ ಪ್ರಥಮ ದಿನ ಅಲ್ಲಿ ನಡೆದಿದೆ.